ನೀವೀಗ ನೋಡ್ತಾ ಇರೋದು ಡೆತ್ ವ್ಯಾಲಿಯಲ್ಲಿ ಇರುವಂತಹ ಫರ್ನೆಸ್ ಕ್ರೀಕ್ ವಿಸಿಟರ್ ಸೆಂಟರು. ಇಲ್ಲಿ ಈ ವಿಸಿಟರ್ ಸೆಂಟರ್ ತುಂಬ ಚೆನ್ನಾಗಿದೆ. ಮತ್ತು ಇಲ್ಲಿ ಮಕ್ಕಳಿಗೆ, ಜೂನಿಯರ್ಗಳಿಗೆ, ಚಿಕ್ಕ ಮಕ್ಕಳಿಗೆ ಒಂದು ಪ್ರೋಗ್ರಾಮ್ ಕೂಡ ಇದೆ. ಅದನ್ನು ಅಟೆಂಡ್ ಮಾಡಿಸಿದ್ರೆ ಅವ್ರಿಗೆ ಜೂನಿಯರ್ ರೇಂಜರ್ ಅನ್ನೋ ಬ್ಯಾಡ್ಜ್ ಕೂಡ ಕೊಡ್ತಾರೆ. ಆ ಜೂನಿಯರ್ ರೇಂಜರ್ ಪ್ರೋಗ್ರಾಮ್ನ ಅಟೆಂಡ್ ಮಾಡಿಸಿದ್ರೆ ಅವರು ಇಮಿಡಿಯೇಟಾಗಿ ನಮಗೆ ಒಂದು ಬ್ಯಾಡ್ಜ್ ಕೊಡ್ತಾರೆ. ಅದನ್ನು ತೊಗೊಂಡ್ರೆ ಮಕ್ಕಳು ಖುಷಿ ಪಡ್ತಾರೆ. ಸೊ ಒಳಗಡೆ ವಿಸಿಟರ್ ಸೆಂಟರ್ ಹೇಗಿದೆ ಅಂತ ನಿಮಗೆ ತೋರಿಸ್ತೀನಿ, ಬನ್ನಿ. ಇವಾಗ ಕೋವಿಡ್ ಟೈಮ್ ಆಗಿರೋದ್ರಿಂದ ಮಾಸ್ಕ್ ಹಾಕೋಬೇಕು. ಹೊರಗಡೆ ಟೆಂಪ್ರೇಚರ್ ಬಂದು 54 Fahrenheit, 12 degree centigrade ಇದೆ ನೋಡಿ, ಈ ಥರ ಇದೆ. ಸೊ ನಮಗಿಲ್ಲಿ ಮ್ಯಾಪ್ ಕೂಡ ಕೊಡ್ತಾರೆ, ಒಂದು ನ್ಯೂಸ್ ಪೇಪರ್ ಥರ. ಅದರಲ್ಲಿ ಯಾವ್ಯಾವುದು ಮೇನ್ ಇಂಪಾರ್ಟೆಂಟ್ ಪ್ಲೇಸಸ್ ಇದೆಯೋ, 1 ಅಥವಾ 2 ಅವರ್ಸ್ ಒಳಗಡೆ ಯಾವ್ದ್ಯಾವ್ದು ಕವರ್ ಮಾಡ್ಬೋದು ಅನ್ನೋದನ್ನೆಲ್ಲ ಕೊಟ್ಟಿರ್ತಾರೆ ಇಲ್ಲಿ. ಅಥವಾ ಹಾಫ್ ಡೇಗೆ 3 ಡೇಸ್ 3 ಪ್ಲೇಸಸ್ನ ಕವರ್ ಮಾಡ್ಬೋದು. ಫರ್ನೆಸ್ ಕ್ರೀಕ್ ನ್ಯಾಷನಲ್ ಪಾರ್ಕಲ್ಲೇ ವಾಟರ್ ಕೂಡ ಫಿಲ್ ಮಾಡ್ಕೋಬೋದು. ವಾಟರ್ ಬಾಟಲ್ದು ಮತ್ತು ದೊಡ್ಡ ದೊಡ್ಡ ವಾಟರ್ದು ಕೂಡ ಅಲ್ಲೇ ಇದೆ. ಇದು ಕ್ಲೋಸ್ ಆಗಿದ್ರೂ ವಾಟರ್ದು ಮಾತ್ರ ಓಪನ್ ಇರುತ್ತೆ. ಈ ಕಡೆ ಲೆಫ್ಟು ಇದು ವಿಸಿಟರ್ ಸೆಂಟರ್, ಇದು ಕ್ಲೋಸ್ ಆಗುತ್ತೆ, ಸಾರಿ. ಈ ಕಡೆ ರೆಸ್ಟ್ ರೂಮ್ಸ್ ಕೂಡ ಓಪನ್ ಇರುತ್ತೆ. ಸ್ವಲ್ಪ ಈ ಕಡೆ ಮುಂದೆ ಬಂದರೆ ಇಲ್ಲಿ ವಾಟರ್ ಇರುತ್ತೆ. ಈ ಕಡೆ ಪೂರ್ತಿ ಕಂಪ್ಲೀಟ್ 2-3 ರೆಸ್ಟ್ ರೂಮ್ಸ್ ಇದೆ. ಸೊ ಅದು ವಿಸಿಟರ್ ಸೆಂಟರ್ ಕ್ಲೋಸ್ ಆದರೂ ಪ್ರಾಬ್ಲಮ್ ಇಲ್ಲ. ವಾಟರ್ ಸಿಂಬಲ್ ನೋಡಿ ಇಲ್ಲಿದೆ, ವಾಟರ್ ಇಲ್ಲಿದೆ. ಸೊ ಹೈಕಿಂಗ್ ಮಾಡೋರು ಮತ್ತು ಬೈಸಿಕಲ್ ಹೋಗೋರೆಲ್ಲ ಇಲ್ಲಿ ತಗೋತಾರೆ. ರೆಗ್ಯುಲರ್ ಡ್ರಿಂಕಿಂಗ್ ವಾಟರ್ ಇಲ್ಲಿದೆ. ರೆಗ್ಯುಲರ್ ನಾರ್ಮಲ್ ವಾಶ್ ವಾಟರು ಇಲ್ಲಿ ಬರುತ್ತೆ ನಮಗೆ.